ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಶ್ರೀ. ನೀವು ನಿಮ್ಮ ಜೀವನದಲ್ಲಿ ಅವಕಾಶಗಳು ಸಿಗದೆ ಕುಗ್ಗಿದ್ದೀರಾ? ನಿಮ್ಮ ಜೀವನದ ಬಗ್ಗೆ ನಿರಾಶೆಯಾಗಿದ್ದೀರಾ? ಹಾಗಿದ್ದರೆ ನಾನೀಗ ನಿಮಗಾಗಿ ನಿಮ್ಮ ಮನಸ್ಸಿಗೆ ಧೈರ್ಯ ತುಂಬುವ ಮಾತುಗಳನ್ನು ಹೇಳಲು ಬಂದಿದ್ದೇನೆ. ಇವುಗಳನ್ನು ನೀವು ನಿಮ್ಮ ಭಾಷಣದಲ್ಲಿ ಹಾಗೆಯೇ ಆ್ಯಂಕರಿಂಗಲ್ಲಿ ಕೂಡ ಬಳಸ್ಬೋದಾಗಿದೆ. ಮತ್ತೆ ಯಾಕೆ ಲೇಟು, ವಿಡಿಯೋನ ಶುರು ಮಾಡೋಣವಾ? ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಯಾಕೆ ಲೇಟು, ವಿಡಿಯೋನ ಶುರು ಮಾಡೋಣವಾ? ನಂಬರ್ 1, ಜೀವನದಲ್ಲಿ ಬಿದ್ದರೆ ಚಿಂತಿಸಬೇಡ, ಎದ್ದು ನಿಂತರೆ ಗೆಲುವಿನ ಪ್ರಾರಂಭ. ಸೋಲನ್ನು ಹೆಜ್ಜೆಗಳನ್ನಾಗಿ ಬಳಸಿದಾಗ ಯಶಸ್ಸು ನಿನ್ನ ಬಾಗಿಲಲ್ಲಿ ಕಾಣುತ್ತದೆ. ನಂಬರ್ 2, ಕನಸು ದೊಡ್ಡದಾಗಿರಲಿ, ಅದನ್ನು ಸಾಕಾರಗೊಳಿಸುವ ಹೆಜ್ಜೆ ಸ್ಥಿರವಾಗಿರಲಿ. ಪ್ರಯತ್ನ ನಿಲ್ಲಿಸದ ಹೃದಯಕ್ಕೆ ಗೆಲುವು ತುಂಬ ದೂರದಲ್ಲಿಲ್ಲ. ನಂಬರ್ 3, ಯಶಸ್ಸು ಎನ್ನುವುದು ಅಚಾನಕ್ಕಾಗಿ ಬರುವುದಿಲ್ಲ. ಪ್ರತಿದಿನದ ಪರಿಶ್ರಮ ಅದರ ಬೀಜ. ಇಂದು ಮಾಡಿದ ಶ್ರಮ ನಾಳೆ ಬೇರೂರುತ್ತದೆ. ನಂಬಿಕೆ ಕಳೆದುಕೊಳ್ಳಬೇಡ. ನಂಬರ್ 4, ಸೋಲು ಬಂದರೆ ಅದು ಅಂತ್ಯವಲ್ಲ, ಹೊಸ ಆರಂಭಕ್ಕೆ ಬಾಗಿಲು ಮಾತ್ರ. ದುರಂತಕ್ಕೂ ಎದುರಾಗಿ ನಿಂತವನೇ ಪ್ರಗತಿಯನ್ನು ಕಾಣುತ್ತಾನೆ. ನಂಬರ್ 5, ಮನಸ್ಸು ದೊಡ್ಡದಿರಲಿ, ಕನಸು ಗಟ್ಟಿಯಾಗಿರಲಿ. ಅಡಚಣೆಗಳು ಬಂದಾಗ ನಗುತ್ತಾ ಎದುರಿಸು. ನೆಲೆಸಿರುವ ಧೈರ್ಯವೇ ಯಶಸ್ಸಿನ ನಿಲುಕಿನ ದಾರಿ. ನಂಬರ್ 6, ಯಾರೂ ನಿನ್ನನ್ನು ನಂಬದಿದ್ದರೂ ಪರವಾಗಿಲ್ಲ, ನೀನು ನಿನ್ನನ್ನು ನಂಬುವುದು ತುಂಬಾ ಮುಖ್ಯ. ಸ್ವಯಂ ವಿಶ್ವಾಸವೇ ಯಶಸ್ಸಿನ ಮೆಟ್ಟಿಲಿನ ಮೊದಲ ಹಂತ. ನಂಬರ್ 7, ಗುರಿ ದೂರವಾದರೂ ಹೆಜ್ಜೆ ನಿಲ್ಲಿಸಬೇಡ. ಕಾಲದೊಂದಿಗೆ ದಾರಿ ಬದಲಾಗುತ್ತದೆ. ನಿನ್ನ ದೃಢತೆ ನಿನ್ನನ್ನೇ ಗುರಿಯವರೆಗೆ ಕರೆದೊಯ್ಯುತ್ತದೆ. ನಂಬರ್ 8, ಜೀವನದಲ್ಲಿ ಕಷ್ಟಗಳು ಬಂದರೂ ಸುಲಭವಾಗಿ ಕೈಬಿಡಬೇಡ. ಕಠಿಣ ದಿನಗಳೇ ಮೃದುವಾದ ಯಶಸ್ಸಿಗೆ ಕಾರಣವಾಗುತ್ತವೆ. ನಂಬರ್ 9, ಕನಸು ಕಂಡರೆ ಸಾಕಾಗುವುದಿಲ್ಲ, ಅದನ್ನು ಸಾಧಿಸಲು ಹೋರಾಡಬೇಕು. ಪ್ರಯತ್ನವಿಲ್ಲದ ಕನಸು ಗಾಳಿಯಲ್ಲಿನ ಗೂಡು ಇದ್ದಂತೆ. ನಂಬರ್ 10, ದಾರಿ ಮುಸುಕಾದರೂ ನಡಿಗೆಯನ್ನು ನಿಲ್ಲಿಸಬೇಡ. ಪ್ರಯತ್ನಿಸಿದವನು ಗುರಿಯನ್ನು ಕಂಡುಕೊಳ್ಳುತ್ತಾನೆ. ಹೋರಾಟ ಇಲ್ಲದೆ ಜಯವಿಲ್ಲ ಎಂಬುದನ್ನು ಯಾವತ್ತೂ ಮರೆಯಬೇಡ. ನಂಬರ್ 11, ಒಬ್ಬನ ಯಶಸ್ಸು ಜಗತ್ತಿಗೆ ಗೋಚರ, ಆದರೆ ಅವನ ಹೋರಾಟ ಮಾತ್ರ ಅವನಿಗೇ ಗೊತ್ತಿರುತ್ತೆ. ನೀನು ಹೋರಾಡು, ಮಾತುಗಳಿಗೆ ಗಮನವನ್ನು ಕೊಡಬೇಡ, ಫಲವೇ ಉತ್ತರವಾಗಿ ಮಾತನಾಡಲಿ. ನಂಬರ್ 12, ತೊಂದರೆಗಳು ಬಂದಾಗ ದುರ್ಬಲೆಯಾಗಬೇಡ, ಅವು ನಿನ್ನ ಬಲವನ್ನೇ ಪರೀಕ್ಷಿಸುತ್ತವೆ. ಸಹನೆ ಮತ್ತು ಶ್ರಮದ ಕೈ ಹಿಡಿದರೆ ಯಾರೂ ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ.
ನಂಬರ್ 13, ಮನುಷ್ಯನ ಮೌಲ್ಯವು ಅವನ ಸಾಧನೆಯಲ್ಲಿ ಅಲ್ಲ, ಸಾಧನೆಗಾಗಿ ಮಾಡಿದ ಪ್ರಯತ್ನದಲ್ಲಿ. ಪ್ರಯತ್ನವೇ ವಜ್ರದಂತೆ ದೈತ್ಯವಾಗಿರಬೇಕು. ನಂಬರ್ 14, ಕಷ್ಟಗಳ ಹಿಂದೆ ಅವಕಾಶಗಳು ಮಲಗಿವೆ. ಅವನ್ನು ಗುರುತಿಸಲು ಧೈರ್ಯವು ತುಂಬ ಅಗತ್ಯವಾಗಿರುತ್ತೆ. ಹೀಗಾಗಿ ಎಂದಿಗೂ ಕೂಡ ಧೈರ್ಯವನ್ನು ಕೈಬಿಡಬಾರದು. ನಂಬರ್ 15, ಗಾಳಿ ಬಲವಾದರೂ ಕೂಡ ಪತಂಗದ ಹಾರಾಟ ಎಂದಿಗೂ ಕೂಡ ನಿಲ್ಲುವುದಿಲ್ಲ. ಹಾಗೆಯೇ ಜೀವನದಲ್ಲಿ ಬರುವ ಕಷ್ಟ ಎಂಬ ಗಾಳಿಗೂ ಕೂಡ ಮನಸ್ಸು ದಣಿಯಬಾರದು. ನಂಬರ್ 16, ಹೊರಗಿನ ಶಬ್ದಕ್ಕಿಂತ ಒಳಗಿನ ಧೈರ್ಯ ಹೆಚ್ಚಿರಲಿ. ಮನದ ನಂಬಿಕೆ ಎಲ್ಲ ಅಡ್ಡಿಗಳನ್ನು ಪರಿಹರಿಸುತ್ತದೆ. ನಿನ್ನ ಕನಸನ್ನು ಕೇಳಿ ನಗುವವರು ಕೂಡ ಇರುತ್ತಾರೆ, ಆದರೆ ನಿನ್ನ ಗುರಿಯ ಬಗ್ಗೆ ಪ್ರಯತ್ನವನ್ನು ನಿಲ್ಲಿಸಬೇಡ. ಒಂದು ದಿನ ಅವರೇ ಬಂದು ನಿನ್ನ ಕೈಯಿಂದ ಸಲಹೆಯನ್ನು ಕೇಳುವಂತರಾಗುತ್ತಾರೆ. ಜೀವನ ಪಾಠಗಳ ಪುಸ್ತಕ, ಪ್ರತಿದಿನ ಹೊಸ ಅಧ್ಯಾಯ. ಸತತ ಪ್ರಯತ್ನ ಮತ್ತು ತಾಳ್ಮೆಯಿಂದ ಅದರ ಸುಂದರ ಬರಹಗಳು ಬರೆಯುವಂತಾಗಬೇಕು. ಇಂದೇ ಪ್ರಾರಂಭಿಸು, ನಾಳೆಗಾಗಿ ಕಾಯಬೇಡ. ಸಮಯ ಯಾರಿಗೂ ಕೂಡ ತಿರುಗಿ ಬರುವುದಿಲ್ಲ. ಎಲ್ಲ ಬದಲಾವಣೆಗಳಿಗೂ ನೀನೇ ಆರಂಭವಾಗಬೇಕು. ನಿನ್ನ ಪ್ರಯತ್ನವೇ ನಿನ್ನ ಗುರುತು. ಮಾತಿನಲ್ಲಲ್ಲ, ಕಾರ್ಯದಲ್ಲಿ ತೋರಿಸು. ನೀನು ಮಾಡಿದ ಕೆಲಸ ನಿನ್ನ ಮೌಲ್ಯವನ್ನು ತೋರಿಸುತ್ತದೆ. ಎಷ್ಟೇ ನಿಧಾನವಾದರೂ ಮುಂದೆ ಸಾಗುವುದೇ ಗೆಲುವು. ನಿಲ್ಲದ ನಡಿಗೆ ಗುರಿಯನ್ನು ತಲುಪಿಸಿಯೇ ತಲುಪುತ್ತದೆ. ಯಾರೂ ಜೊತೆಗಿಲ್ಲದ ದಿನ ನಿನ್ನ ಬಲವನ್ನು ಅರಿತುಕೊಳ್ಳುವ ಸಮಯ. ನಿನ್ನ ಜೀವನದಲ್ಲಿ ಬರುವ ಬಿರುಗಾಳಿಯನ್ನು ನೀನೇ ಗೆಲ್ಲಬೇಕು. ಮಳೆ ಸುರಿಯದಿದ್ದರೆ ಹೂ ಅರಳುವುದಿಲ್ಲ, ಹೂ ಅರಳದಿದ್ದರೆ ಗಂಧ ಎಲ್ಲಿಂದ? ಹೀಗೆ ನೋವು ಇಲ್ಲದೆ ಯಶಸ್ಸಿನ ಸುಗಂಧ ಎನ್ನುವುದು ಕೂಡ ಹರಡುವುದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋದ ಮಾಹಿತಿಯಾಗಿದ್ದು, ಎಷ್ಟೋ ನೊಂದ ಹೃದಯಕ್ಕೆ ಧೈರ್ಯ ತುಂಬುವ ಪ್ರೇರಣಾದಾಯಕ ನುಡಿಮುತ್ತುಗಳು ಇವಾಗಿವೆ. ಇವುಗಳನ್ನು ನೀವು ಸಾಂದರ್ಭಿಕಾನುಸಾರವಾಗಿ ನಿಮ್ಮ ಭಾಷಣ ಅಥವಾ ಆ್ಯಂಕರಿಂಗ್ಗಳಲ್ಲಿ ಕೂಡ ಬಳಸಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.